ಸುಖ ದುಃಖ ಅನ್ನೋದಕ್ಕೆ ಬೇರೆ ಅರ್ಥ ಇಲ್ಲ, ಅವು ಘಟನೆಗಳಷ್ಟೇ. ಅವು ಸುಖ ದುಃಖ ಅನ್ನೋದು ನಿಮ್ಗೆ ನೋಡ್ಕೊಂಡವ್ರಿಗೆ ಇರ್ತದೆ, ಯಾವ್ದು ಸುಖ ಯಾವ್ದು ದುಃಖ ಅಂತ. ಒಂದ್ ತಮಾಷೆ ಹೇಳ್ತೀನಿ. ನಿಮಗೆ ಒಂದು ಅನೌನ್ಸ್ಮೆಂಟ್ ಬಂತು, ನಿಮಗೆ 100 ಕೋಟಿ ರೂಪಾಯಿ ಸಿಕ್ಕಿದೆ ನಿಮಗೆ ಬಹುಮಾನವಾಗಿ ಅಂತ. ಸ್ವಲ್ಪ ಅಲ್ಲ, 100 ಕೋಟಿ ರೂಪಾಯಿ ಸಿಕ್ಕಿದೆ ಅಂತ. ಸಂತೋಷ ಆಗತ್ತಾ ಇಲ್ಲ ನಿಮಗೆ? 100 ಕೋಟಿ ರೂಪಾಯಿ ಸಿಕ್ಕಿದೆ ನಿಮಗೆ, ಸಂತೋಷ ಆಗಲ್ವಾ? ಸಂತೋಷ ಆಗತ್ತೆ, ಓಹೋ 100 ಕೋಟಿ ಸಿಕ್ತು ನನಗೆ ಅಂತ. ಆದ್ರೆ ನಿಮ್ಗೆ ಯಾವನೋ ಒಬ್ಬ ವೈರಿ ಇರ್ತಾನೆ, ಅವನಿಗೆ ಸಂತೋಷ ಆಗತ್ತಾ? ಅಯ್ಯೋ ಅವನಿಗೆ ಕೊಟ್ರ 100 ಕೋಟಿ, ನನಗೆ ಕೊಟ್ರೆ ಆಗ್ತಿತ್ತು ಅದು, ಛೇ ಅವನಿಗೆ ಯಾಕೆ ಕೊಟ್ರು ಅನ್ಸಲ್ವಾ ನಿಮಗೆ? ನಿಮಗಾದ ದುಃಖ, ನಿಮಗಾದ ಸುಖ ಇದೆಯಲ್ಲ, ಅವನಿಗಾದ ದುಃಖ ಅದು. ಯಾರಿಗೋ ಯುದ್ಧ ಆಯ್ತು, ಒಂದು ಈ ಸೈನ್ಯ ಈ ಸೈನ್ಯ ಯುದ್ಧ ಆಯ್ತು. ಈ ಸೈನಿಕರು ಹೋಗಿ ಇವ್ರು 4 ಜನ ಕೊಂದು ಹಾಕಿದ್ರು. ಇವು ಸಂಭ್ರಮ, ಓಹೋ ವಿಜಯೋತ್ಸವ, ನಾವು ಕೊಂದು ಹಾಕಿದ್ವಿ ವೈರಿಗಳನ್ನ, 4 ಜನ ಕೊಂದು ಹಾಕಿದ್ವಿ ಅಂತ ಸಂತೋಷ ಪಡ್ತಾರೆ. ಆದ್ರೆ ಸತ್ತವರ ಕುಟುಂಬದವರಿಗೆ ಏನಾಗಿರುತ್ತೆ? ದುಃಖ ಅಲ್ವಾ? ಸುಖ ದುಃಖ ಅನ್ನುವಂಥದ್ದು ಯಾರು ನೋಡ್ತಾರೆ ಅನ್ನೋದ್ರ ಮೇಲೆ ಇದೆ ಹೊರತಾಗಿ ಘಟನೆಗಳಿಲ್ಲ. ಘಟನೆಯಲ್ಲಿ ಸುಖನೂ ಇಲ್ಲ, ದುಃಖನೂ ಇಲ್ಲ, ಅದು ಯಾರು ಅನುಭವಿಸ್ತಾರೆ ಅನ್ನೋದ್ರ ಮೇಲಿದೆ. ಆದ್ರಿಂದ ನಿಮ್ಮ ಜೀವನದಲ್ಲಿ ಬರುವಂತಹ ಸುಖ ದುಃಖಗಳನ್ನ ಸ್ವಲ್ಪ ಮನಸ್ಸಿಂದ ಸ್ಥಿಮಿತ ಮಾಡಿಕೊಂಡು.